pavithra gowda ವ್ಯಕ್ತಿತ್ವ ವಿವರಿಸಿದ ಮಾಜಿ ಪತಿ ಸಂಜಯ್ ಸಿಂಗ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ pavithra gowda ಅವರ ಮಾಜಿ ಪತಿ ಸಂಜಯ್ ಸಿಂಗ್ pavithra gowda ಅವರ ವ್ಯಕ್ತಿತ್ವವನ್ನು ವಿವರಿಸಿದ್ದಾರೆ. ತಮ್ಮೊಂದಿಗೆ ದಾಂಪತ್ಯದಲ್ಲಿದ್ದಾಗ ಪವಿತ್ರ ಹೇಗಿದ್ದರು, ಹೇಗೆ ದೂರಾದರು ಎಂಬುದನ್ನು ಸಂಜಯ್ ಸಿಂಗ್ ವಿವರಿಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆ ಸಹ ಸಂಜಯ್ ಸಿಂಗ್ ಮಾತನಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan ಆಪ್ತೆ pavithra gowda ಪ್ರಮುಖ ಆರೋಪಿಯಾಗಿದ್ದಾರೆ. darshan ಆಪ್ತ ವಲಯದವರು, darshan ಅಭಿಮಾನಿಗಳು ಈ ಪ್ರಕರಣ ನಡೆಯಲು pavithra gowda ಅವರೇ ಕಾರಣ ಅಂತ ಹೇಳ್ತಾ ಇದ್ದಾರೆ. pavithra gowda ಅವರ ಅತಿಯಾದ ಮಹತ್ವಾಕಾಂಕ್ಷೆ, ಅಹಂ, ದ್ವೇಷ ತೀರಿಸಿಕೊಳ್ಳುವ ಗುಣಗಳಿಂದಲೇ ದರ್ಶನ್ಗೆ ಇಂದು ಈ ಸ್ಥಿತಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ pavithra gowda ಅವರ ಮಾಜಿ ಪತಿ ಸಂಜಯ್ ಸಿಂಗ್ pavithra gowda ಅವರ ವ್ಯಕ್ತಿತ್ವವನ್ನು ವಿವರಣೆ ಮಾಡಿದ್ದಾರೆ. ಉತ್ತರ ಪ್ರದೇಶ ಮೂಲದ ಸಂಜಯ್ ಸಿಂಗ್ ಸಾಫ್ಟ್ವೇರ್ ಇಂಜಿನಿಯರ್ ಉದ್ಯೋಗಕ್ಕಾಗಿ ಬೆಂಗಳೂರಿಗೆ ಬಂದಿದ್ದರು. pavithra gowda ಅವರ ವಾಸವಿದ್ದ ಏರಿಯಾದಲ್ಲಿಯೇ ಗೆಳೆಯರೊಟ್ಟಿಗೆ ರೂಮ್ನಲ್ಲಿ ವಾಸವಾಗಿದ್ದರು ಸಂಜಯ್ ಸಿಂಗ್. ಆಗ ಪವಿತ್ರ ಇನ್ನು ವಿದ್ಯಾರ್ಥಿನಿ. ಪವಿತ್ರರ ತಾಯಿ ಅಂಗಡಿಯೊಂದನ್ನು ನಡೆಸ್ತಿದ್ರು. ಆಗ ಪವಿತ್ರರ ಪರಿಚಯವಾಗಿ ಆ ಪರಿಚಯ ಪ್ರೀತಿಗೆ ತಿರುಗಿ ಕೆಲವೇ ತಿಂಗಳುಗಳಲ್ಲಿ ಈ ಇಬ್ಬರ ಮದುವೆ ಸಹ ಆಯಿತು. 2009ರಲ್ಲಿ ಮಗಳು ಖುಷಿ ಜನಿಸಿದಳು. 2013ರಲ್ಲಿ ಪವಿತ್ರ ಹಾಗೂ ಸಂಜಯ್ ಪರಸ್ಪರ ವಿಚ್ಛೇದನ ಪಡೆದು ದೂರಾದರು. pavithra gowda ಈಗ ಸಿಲುಕಿರುವ ಪ್ರಕರಣದ ಬಗ್ಗೆ ಮಾತನಾಡಿರುವ ಸಂಜಯ್ ಸಿಂಗ್, ಪ್ರಕರಣದ ಬಗ್ಗೆ ನಾನು ತಿಳಿದುಕೊಂಡೆ, ನನಗೆ ನಂಬಲು ಸಾಧ್ಯವಾಗುತ್ತಿಲ್ಲ. ಪವಿತ್ರ ಖಂಡಿತ ಯಾರನ್ನು ಕೊಲ್ಲುವ ಹುಡುಗಿಯಲ್ಲ, ಆಕೆಯದ್ದು ದ್ವೇಷ ತೀರಿಸಿಕೊಳ್ಳುವ ವ್ಯಕ್ತಿತ್ವನೂ ಅಲ್ಲ. ಒಂದೆರಡು ಏಟು ಆತನಿಗೆ ಹೊಡೆದಿರಬಹುದು, ಅದು ಅವಶ್ಯಕವೂ ಸಹ. ಆದರೆ ಕೊಲ್ಲುವ ಮನಸ್ಸು ಆಕೆಯದಲ್ಲ. ದರ್ಶನ್ಗೂ ಸಹ ಆ ಯೋಚನೆ ಇರಲಿಲ್ಲ ಎಂಬುದೇ ನನ್ನ ಭಾವನೆ ಎಂದಿದ್ದಾರೆ ಸಂಜಯ್ ಸಿಂಗ್. darshan ಜೊತೆಗಿನ ಗೆಳೆತನ ಬಗ್ಗೆ ಕೇಳಿದ್ದಕ್ಕೆ ನನಗೆ ಆ ಬಗ್ಗೆ ಆಗ ಅರಿವಿರಲಿಲ್ಲ. ಈಗಲೂ ಅದರ ಬಗ್ಗೆ ನಾನು ಚಿಂತಿಸೋದಿಲ್ಲ. ಅದು ಪವಿತ್ರರ ಆಯ್ಕೆ. ಈ ವಿಷಯ ಸಹ ಯಾವುದೇ ಹೆಣ್ಣಿಗೆ ಹೀಗೊಂದು ಚಿತ್ರ ಬಂದರೆ ಆಕೆ ತನ್ನ ಗಂಡನ ಬಳಿ ಹೇಳಿಯೇ ಹೇಳುತ್ತಾಳೆ. ಹಾಗೆಯೇ ಪವಿತ್ರ ಸಹ ಹೇಳಿದ್ದಾರೆ. ಆದರೆ ಇಬ್ಬರಿಂದಲೂ ಇಲ್ಲಿ ಆಗಿರುವ ತಪ್ಪೆಂದರೆ ಅವರು ಪೊಲೀಸರ ನೆರವು ಪಡೆಯಬೇಕಾಗಿತ್ತು. ಆದರೆ ಕಾನೂನು ಕೈಗೆ ತೆಗೆದುಕೊಳ್ಳಲು ಹೋಗಿದ್ದರಿಂದ ಈ ಅನಾಹುತವಾಗಿದೆ. ಈಗಲೂ ಸಹ ನನಗೆ ಅನ್ನಿಸುವುದು darshan, ಪವಿತ್ರ ಇಬ್ಬರೂ ಸಹ ಕೊಲ್ಲುವ ಮನಸ್ಥಿತಿಯವರಲ್ಲ, ಏನೋ ಅಚಾತುರ್ಯವಾಗಿದೆ ಎಂದಿದ್ದಾರೆ ಸಂಜಯ್ ಸಿಂಗ್. ಸಂಜಯ್ ಸಿಂಗ್ ಹೇಳುವ ಪ್ರಕಾರ ಡಿ ಬಾಸ್ darshan ಅವರ ಮನಸ್ಸು ಅಂಥದ್ದಲ್ಲ. ಅವರು ಕೊಲ್ಲುವ ವ್ಯಕ್ತಿಯಲ್ಲ, ಅವರು ತುಂಬ ಜನಕ್ಕೆ ಸಹಾಯ ಮಾಡುವ ದೇವರು.